ಪುತ್ತೂರು ತಾಲೂಕು ಉಪ್ಪಿನಂಗಡಿ ದನದ ಮಾಲೀಕನ ಹಟ್ಟಿಯಿಂದಲೇ ದನವನ್ನ ಕದ್ದು ಅವನ ತೋಟದಲ್ಲೇ ಮಾಂಸ ಮಾಡಿ ದುಷ್ಕರ್ಮಿಗಳು ಪರಾರಿಯಾಗಿರುವಂತಹ ಘಟನೆ ಪೆರ್ನೆ ಬಳಿಯ ಕಡಂಬು ಎಂಬಲ್ಲಿ ಇಂದು ಬೆಳಿಗ್ಗೆ ಸಂಭವಿಸಿದ. ಕಡಂಬು ನಿವಾಸಿ ದೇಜಪ್ಪ ಮೂಲ್ಯ ಅವರು 2 ವರ್ಷ ಪ್ರಾಯದ ಗಬ್ಬದ ದನವನ್ನ ಸಾಕಿಕೊಂಡಿದ್ರು. ಸೆಪ್ಟೆಂಬರ್ 4ರಂದು ಬೆಳಗೆದ್ದು ನೋಡಿದಾಗ ಹಟ್ಟಿಯಲ್ಲಿದ್ದ ದನ ಕಣ್ಮರೆಯಾಗಿದೆ. ಮನೆಯವರು ಹುಡುಕಾಡಿದಾಗ ಅವರದ್ದೇ ತೋಟದಲ್ಲಿ ದನವನ್ನ ಕಡಿದು ಅಲ್ಲೇ ಮಾಂಸ ಮಾಡಿ ಅದರ ಚರ್ಮ ಸೇರಿದಂತೆ ವೇಸ್ಟೇಜ್ಗಳನ್ನ ಅಲ್ಲೇ ಬಿಟ್ಟು ಹೋಗಿರುವ ಘಟನೆ ಬೆಳಕಿಗೆ ಬಂದಿದೆ. ಈ ಬಗ್ಗೆ ಮಾಹಿತಿ ತಿಳಿದ ಉಪ್ಪಿನಂಗಡಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿದ್ದು ಪರಿಶೀಲನೆಯನ್ನ ನಡೆಸಿದ್ದಾರೆ.
ಸತಿ ಆಗಲ ಮಿತ್ತ್ ಕೇಸ್ ಪಾಡಿಯರ್ನಾಂಡ ಆಯ್ನೆ ಏನೇನ ಬಂಧಿಸಪನತ್ತು ನಮ್ಮ ಒತ್ತಡವನ್ನು ಅಂತ.
ಮುಲ್ಪ ಸತ್ತಿಕಲ್ಲು ಸರೋಳಿ ಏರಣ ಬಂಧಿಸಲ್ಲ ಪೆತ್ತದ ಕೇಸ್ ಇಲ್ಲಿ ಅವು ಸುಷ್ಟ ಯಾನೆ ಬಂದ ನಿಂಗೆ ಏತ ಕೇಸ್ ಮುಲ್ಪ ಪತ್ತನ.
ಒಂಜಿದಾಯ್ತು ಗೊತ್ತುಂಟು ಇಡೀಗ ಬತ್ತವರಿ ಸಾಯ್ಬೇಕು ಎಂತ ಇದು ಆಯನೆ ಮೇಗಲೆ ಅರೆಸ್ಟ್ ಮಲ್ತೇರ್ ನಾಡೆ ಗಂಡ ಒಂಜಿ ನಿಮಿಷದ ಮುಗಿಂಡಲ್ಲ.
ಹಾ, ಆಯ್ ಆಯ್ ಬಂದ್ಪಿ.
ಐನಿತೆ ಎಲ್ಲ ಬೊಳ್ಪುಗು ಇನಿ ಆಯ್ನ 24 ಗಂಟೆ అంటే ಎಲ್ಲ ಬೊಳ್ಪುಗು ಆತ ಬೊರ್ತುಗು ಆ ಟೈಮ್ ಕೊಂಡು ಆತ ಬೊರ್ತು ಪೂರ ಎಲ್ಲ ಸೇರುಡು ಐದು ದುಮ್ಮಕ್ಲೆ ಅರೆಸ್ಟ್ ಮಲ್ತೇರ್ ನಮಗಿಂಡೆ ಇದಿಂದಂಡ ನಮ್ಮ ಐನ ಪ್ರೊಸೆಸ್ ಮಲ್ಪುನ.
ಮಲ್ಪಗಂಚಿ ಹೌದಾ? ಆಯನ ಗುರ್ತುಂಡು ಏನು ಅಲ್ಪದ ಇಲ್ಲಿ?
ರಡ್ಡರಂಟ್ರ ಹತ್ರ ಲಕ್ಕದಿತ್ತ ಅಪ್ಪಗಿತ್ತು ಕರೆಕ್ಟ್ ತೂದು ಐದು ಬೊಕ್ಕ ಎಂಕ್ಲೆ ಇದಾದ ಬೊಲ್ಪುಗೆ ಗೊತ್ತು ತೆಲಿಗು ನಾಲ್ಕಂಜಿ ವರ್ಣ.
ಏತ್ ಗಂಟೆಗೆ?
ಬೊಲ್ಪು ಏಳಂಟೆ ಆಜರ ಆಜ ಮುಕ್ಕಾಲನ.
ನಿಗಲಿಗೆ ಏನಾರ ಡೌಟ್ ಉಂಟಾ? ಮಿಕ್ಕ ದುಂಬು ಏನಾರ ನೆಟ್ಟೆ ಅಂಚೆ ಇಂಚೆ ಓಡಾಟ ಅಂತ ಇತ್ತಾನೆ ನಿಗಲಕ್ಕೆ ಇರತ್ತ ಬರಿಗೆ ಆಗ್ತಾನೆ ಇಲ್ಲಡೆ ಬರ್ತಾನೆ ಏನಾರ? ಹಾಂ, ಇದು ಸಂಜೆ ಮಟ್ಟ ಸರ್. ಒಂದು ನಮ್ಮ ಉಪ್ಪಿನಂಗಡಿ ಸ್ಟೇಷನ್ ವ್ಯಾಪ್ತಿಯ ನಮ್ಮ ಈ ಪೆರ್ನೆಯಲ್ಲಿ ಒಂದು, ಹೌದು, ಒಂದು ದನ ಈಗ ಇದಾಗಿ ಮನೆಯಿಂದ, ಹೌದು, ಇದು ಸ್ವಲ್ಪ ಅಲ್ಲ, ಸ್ವಲ್ಪ ಸೀರಿಯಸ್ ಮ್ಯಾಟರ್. ಯಾಕಂದರೆ ಮನೆಯ ಭಾಗದಲ್ಲಿ ಹೈವೇ ಬದಿಯಲ್ಲಿ ನೀವು ಈ ರೀತಿಯಾಗಿ ಮಾಡ್ತಾರಂದ್ರೆ ರಾಜಾರೋಷವಾಗಿ ಒಂದು ವಧೆ ಮಾಡಿ ಅದನ್ನು ಮಾಂಸ ಮಾಡಿ ಮಾಡ್ತಾರೆ ಅಂತ. ಇನ್ನು ಹೌದೌದು ಹೌದು, ಕೃಷಿಕರು ಹೇಗೆ ದನ ಸಾಕೋದು? ಸ್ವಲ್ಪ ಅದ್ರ ಬಗ್ಗೆ ಸೀರಿಯಸ್ ಆಗಿ. ಯಾಕಂದರೆ ನೋಡಿ, ಅದನ್ನು ಒಂದು 24 ಗಂಟೆಯಲ್ಲಿ ನೀವು ಯಾರು ದನ ದರೋಡೆ ಮಾಡಿ ಇವತ್ತು ಆ ಒಂದು ಹತ್ಯೆ ಮಾಡಿದ್ದಾರೆ ಅವರನ್ನು ಬಂಧಿಸದೇ ಇದ್ದರೆ ಬಹುಶಃ ನಮ್ಮ ಕಾರ್ಯಕರ್ತರೆಲ್ಲ ಇವತ್ತು ರಸ್ತೆಗಿಳಿದು ಹೋರಾಟ ಮಾಡುವಂಥ ಅನಿವಾರ್ಯತೆ ಬರ್ಬೋದು ಅಂತ.
ನಾನು ಎಸ್ಪಿಗೆ ಮಾತಾಡ್ತೇನೆ ಈಗ. SP phone ತೆಗೀತಾ ಇಲ್ಲ. ಒಂದು ಸ್ವಲ್ಪ ಸ್ವಲ್ಪ ಸೀರಿಯಸ್ ಆಗಿ ನೋಡಿ ಅಂತೇಳಿ. ಅದೇ ಒಬ್ಬ ಯಾರೋ ಒಂದು ದನ ಕೇಳ್ಕೊಂಡು ಬಂದಿದಂತೆ ಮನೆಗೆ. ಇಲ್ಲಿ ಸತ್ಯದಲ್ಲಿ ನಾವು
ಮಾರ್ಗಡೆ ಉಂಟು.
ಅಲ್ಲ, ಅದರ ಬಗ್ಗೆ ನೋಡಿ ಸ್ವಲ್ಪ ಈಗ.
ಸಾಂಕ್ಯಾರ ಸಾಂಕ್ಯಾರ.
ಪೆರ್ನೆ ಗ್ರಾಮದ ಕಡಂಬು ಎಂಬಲ್ಲಿ ವಾಸ್ತವ್ಯ ಇರುವಂಥ ದೇಜಪ್ಪ ಮೂಲ್ಯ ಎಂಬವರ ಒಂದು ದನದ ಕೊಟ್ಟಿಗೆಯಿಂದ ರಾತ್ರೋರಾತ್ರಿ ಒಂದು ಗಬ್ಬದ ಜೆರ್ಸಿ ಹಸುವನ್ನು ಕದ್ದೊಯ್ದು ಅದೇ ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿ ಅದನ್ನು ಹತ ಮಾಡಿ, ಕಸಾಯಿ ಮಾಡಿ, ಮಾಂಸವನ್ನು ಕೊಂಡೋಗಿ ಆ ದನದ ಏನು ತ್ಯಾಜ್ಯವನ್ನು ಅಲ್ಲಿ ಎಸೆದು ಇವತ್ತು ರಾಜಾರೋಷವಾಗಿ ಇವತ್ತು ಈ ಒಂದು ದನವನ್ನು ಕದಿಯುವ ಮುಖಾಂತರ ಹತ್ಯೆ ಮಾಡುವಂಥ ಕೆಲಸವನ್ನು ಇವತ್ತು ಇಲ್ಲಿಯ ಆ ಮತಾಂಧ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕ ಸರ್ಕಾರ ಬಹುಶಃ ಈ ಮತೀಯವಾದಿಗಳಿಗೆ ಒಂದು ಬೆಂಬಲ ಕೊಟ್ಟ ಪರಿಣಾಮ ಇವತ್ತು ರಾಜ್ಯಾರೋಷವಾಗಿ ಇವತ್ತು ದನದ ಈ ಹಸುವಿನ ದರೋಡೆ ಆಗಿದೆ, ಹತ್ಯೆ ಆಗಿದೆ. ಇವತ್ತೊಬ್ಬ ಕೃಷಿಕ ಜೀವನ ಮಾಡೋದೇ ಕಷ್ಟ ಅಂತೇಳಿ ಬಹುಶಃ ಈ ಒಂದು ಸಂದರ್ಭದಲ್ಲಿ ನಾವು ಕಾಣ್ತಾ ಇದ್ದೇವೆ. ಇವತ್ತು ಹೈನುಗಾರರು ತಮ್ಮ ಹೈನುಗಳನ್ನು ರಕ್ಷಣೆ ಮಾಡಲಿಕ್ಕೆ ಇವತ್ತು ಬಹುಶಃ ಪೊಲೀಸ್ ಇಲಾಖೆಯಿಂದ ಸಾಧ್ಯ ಇಲ್ಲ ಅಂತ ಹೇಳುವ ಒಂದು ತೋರಿಕೆಯನ್ನು ಕೂಡ ಇವತ್ತು ಈ ಒಂದು ದನದ ಕಳವು ಮತ್ತು ಹತ್ಯೆ ಒಂದು ರೀತಿಯಲ್ಲಿ ಹೈನುಗಾರರಿಗೂ ಇವತ್ತೊಂದು ಬೆದರಿಕೆಯ ಸಂದೇಶವನ್ನು ಕೊಡ್ತಾ ಇದೆ. ಇವತ್ತು ರಾಜಾರೋಷವಾಗಿ ರಸ್ತೆ ಬದಿಯಲ್ಲಿ, ರಾಷ್ಟ್ರೀಯ ಹೆದ್ದಾರಿ ಬದಿಯಲ್ಲಿ ಈ ಒಂದು ದನ ಕಳವು ಮಾಡಿ ಹತ್ಯೆ ಮಾಡುವಂಥ ಈ ಒಂದು ಮುಸ್ಲಿಂ ಮತೀಯವಾದಿಗಳಿದ್ದಾರೆ. ಇದನ್ನು ಮಟ್ಟ ಹಾಕುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡದೇ ಇದ್ದರೆ ಇವತ್ತು ಇಡೀ ಹಿಂದೂ ಸಮಾಜ, ಹೈನುಗಾರರು, ಕೃಷಿಕರು ರಸ್ತೆಗಿಳಿದು ಹೋರಾಟ ಮಾಡುವಂಥ ಒಂದು ಅನಿವಾರ್ಯತೆ ಬರ್ಬೋದು. ನಾವು ಪೊಲೀಸ್ ಇಲಾಖೆಗೆ ಇವತ್ತು 24 ಗಂಟೆಯ ಗಡುವನ್ನು ಕೊಡ್ತಾ ಇದ್ದೇವೆ. ಪೊಲೀಸ್ ಇಲಾಖೆ 24 ಗಂಟೆಯಲ್ಲಿ ಯಾರು ಆ ದನ ದರೋಡೆ ಮಾಡಿ ಹತ್ಯೆ ಮಾಡಿದಾರ ಅಂಥವರನ್ನು ಬಂಧಿಸಬೇಕು, ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಳ್ಬೇಕು ಅಂತೇಳಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕೂಡ ಆ ದೇಜಪ್ಪ ಮೂಲ್ಯರ ಪರವಾಗಿ ಇವತ್ತು ಒತ್ತಾಯವನ್ನು ಮಾಡ್ತಾ ಇದೆ.